ಹಾಯ್ ಎಲ್ಲ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ವಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು Day outing ಹೋಗಿದ್ವಿ. ಸೊ ಅದ್ರ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ನಿನ್ನೆ ಔಟಿಂಗ್ ಹೋಗಿದ್ವಲ್ಲ, ಸೊ ಅದೇ ಸ್ವಲ್ಪ ಗಂಟಲು ಕೆಟ್ಟೋಗಿದೆ. ಸೊ ಯಾರೂ ಏನೂ ಅಂದ್ಕೋಬೇಡಿ. ಸೊ ನಾವು ಹಂಗೆ ಎಷ್ಟೊಂದು ದಿನ ಆಗಿತ್ತಲ್ಲ ಆಚೆ ಹೋಗಿ ಅಂತ ಹೇಳಿಬಿಟ್ಟು ಹೊರಗಡೆ ಹೋಗೋಣ ಔಟಿಂಗಿಗೆ ಅಂತ ಹೇಳಿಬಿಟ್ಟು ಔಟಿಂಗಿಗೆ ಅಂತ ಹೊರಟಿದ್ವಿ. ತುಂಬ ದೂರ ಎಲ್ಲೂ ಹೋಗೋಕ್ಕಾಗಲ್ವಲ್ಲ ಪಾಪುನ ಕರ್ಕೊಂಡು ಅಂತ ಹೇಳ್ಬಿಟ್ಟು ಇಲ್ಲೇ ನಿಯರ್ ಬೈ ನಾಮ್ ಚಿಲ್ಮೆಗೆ ಹೋಗೋಣ ಮತ್ತು ದೇವೇಂದ್ರ ದುರ್ಗಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಅಲ್ಲಿ ಡಿಡಿ ಹಿಲ್ಸಲ್ಲಿ ಮೇಲ್ಗಡೆ ಬ್ಲ್ಯಾಕ್ ಕೆಫೆದು ಹೋಟೆಲ್ ಟೈಪ್ ಹೊಸದು ಆಗಿದೆಯಂತೆ. ಸೊ ಅದನ್ನು ನೋಡೋಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಈಗಲೇ ರೀಸೆಂಟ್ಲಿ 6 ಮಂತ್ಸ್ ಆಗಿದೆ ಅದು ಓಪನ್ ಮಾಡಿ. ಸೊ ಅದಕ್ಕೇ ಹಾಗೆ ಪಾಪುಗೂ ಔಟಿಂಗ್ ಹೋಗೋಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹೊರಟಿದ್ವಿ. ಯಾಕೆಂದರೆ ನಾವು ನನ್ನ ಡಿಲ್ವರಿ ಆದಾಗಿಂದ ಇಷ್ಟು ದೂರ ಎಲ್ಲೂ ಹೋಗೇ ಇಲ್ಲ ಪಾಪುನ ಕರ್ಕೊಂಡು. ಪಾಪು ಚಿಕ್ಕವಳಿದ್ಲು ಅಂತ ಹೇಳ್ಬಿಟ್ಟು ಎಲ್ಲೂ ಹೋಗಿರಲಿಲ್ಲ. ಸೊ ಅದಕ್ಕೇನೆ ಮತ್ತು ನನ್ನ ಸಿಸ್ಟರ್ ಅವ್ರ ಹಸ್ಬೆಂಡ್ಗೂ ರಜೆ ಇತ್ತಲ್ಲ ಅಂತ ಹೇಳ್ಬಿಟ್ಟು ನಡೀರಿ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಹಂಗೇನೇ ನಾಮ್ ಚಿಲ್ಮೆಗೆ ಫಸ್ಟ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಮತ್ತು ರಿಟರ್ನ್ ಬರ್ಬೇಕಾದ್ರೆ ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟ್ ಡಿಡಿ ಹಿಲ್ಸಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ವಿ. ಅಲ್ಲಿನ ವ್ಯೂ ಮಾತ್ರ ಸೂಪರ್ಬಾಗಿದೆ. ಮತ್ತು ಇನ್ನು ರೈನಿ ಸೀಸನಿಗೆ ಹೋದ್ರಂತೂ ಫೋಟೋಶೂಟ್ ಮಾಡೋಕ್ಕಾಗಲಿ ಎಲ್ಲದಕ್ಕೂ ತುಂಬಾ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಲಾಸ್ಟಲ್ಲಿ ಕಾಲೇಜ್ ಡೇಸಲ್ಲಿ ಇದ್ದಾಗ ತುಂಬ ಸಲ ಬರ್ತಾನೆ ಇದ್ವಿ ಇಲ್ಲಿಗೆ. ಇವಾಗಲೇ ಮದುವೆ ಆದಮೇಲಂತೂ ಬರೋಕ್ಕೆ ಆಗಲಿ, ಏಕೆಂದರೆ ಬೆಳಗಾಂ ಅಲ್ವಾ ನಮ್ಮದು. ಸೊ ಅಲ್ಲಿಂದ ಬಂದು ಇಲ್ಲಿಂದ ಹೋಗೋಕ್ಕಾಗೋದಿಲ್ಲ. ಸೊ ಆಲ್ರೆಡಿ ನಾವು ಇಲ್ಲಿ ಬಂದು ರೀಚ್ ಆದ್ವಿ. ಸೊ ನಾವು ಹೊರಟಿದ್ದು ಮಧ್ಯಾಹ್ನ 2 ಓ ಕ್ಲಾಕ್ ಆಗಿತ್ತು. ಸೊ 11ಗೆ ಹೊರಡಬೇಕಿತ್ತು, ಬರೋದು ಎಲ್ಲರೂ ಲೇಟ್ ಆಯಿತು ಅಂತ ಹೇಳಿಬಿಟ್ಟು 2 ಓ ಕ್ಲಾಕಿಗಂತ ಹೊರಟ್ವಿ. ತುಂಬ ಬಿಸಿಲಿರುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ತುಂಬ ಮರ ಗಿಡ ಜಾಸ್ತಿ ಇತ್ತಲ್ಲ, ಸೊ ತಂಪಾಗಿರೋ ವಾತಾವರಣನೇ ಇತ್ತು, ಚೆನ್ನಾಗಿತ್ತು. ಹಾಗೆ ಹೋಗ್ತಾ ಇದ್ವಿ ನಾವೂ. ಮತ್ತು ಎಲ್ಲರೂ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ವಿ. ನಮ್ಮ ಜೊತೆ ನಾನು, ನನ್ನ ತಂಗಿ, ನಮ್ಮ ಅಮ್ಮ ಮತ್ತು ಅವ್ರ ಹಸ್ಬೆಂಡು ಮತ್ತು ಅವರಿಬ್ಬರು ಫ್ರೆಂಡ್ಸು ಬಂದಿದ್ರು ಜೊತೆಗೇನೆ. ಅಂದರೆ ಕಾರಲ್ಲಿ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ಒಬ್ಬನು ಮಾತ್ರ ಗಾಡೀಲಿ ಬಂದಿದ್ದ. ಇದು ಬ್ಲ್ಯಾಕ್ ಕೆಫೆ ಅಂತ ಹೊಸ್ದಾಗಾಗಿದೆ ಇಲ್ಲದೇ. ಇಲ್ಲಂತೂ ತುಂಬ ಅಂದರೆ ತುಂಬ ಕೋತಿಗಳಿರ್ತವೆ. ನಾವು ಹೋದಾಗಂತೂ ಒಂದು ಕಾಣ್ತಾನೇ ಇರಲಿಲ್ಲ, ಎಲ್ಲೋ ಒಂದೊಂದಷ್ಟೇ ಇದ್ವು. ನಾವೇನು ಅಂದ್ಕೊಂಡ್ವಿ, ಇವತ್ತೇನೋ ಕೋತಿಗಳೆಲ್ಲ ರಜಾ ಆಗಿರ್ಬೋದು, ಅದಕ್ಕೇನೆ ಬಂದಿಲ್ಲ ಅಂತ ಅಂದ್ಕೊಂಡಿದ್ವಿ. ಆಮೇಲಿಂದ ಈಗ ಹೊರಟಿದ್ವಲ್ಲ, ಸೊ ಹಂಗೆ ಸೆಲ್ಫಿ ತೊಗೊಳೋಣ ಅಂತ ಅಂದ್ಬಿಟ್ಟು ಸೆಲ್ಫಿ ವೀಡಿಯೋ ಮಾಡ್ತಾಯಿದ್ದೆ. ಎಲ್ಲರೂ ಆಡ್ಕೊತಿದ್ರು, ಏ ಯೂಟ್ಯೂಬರು ಮತ್ತು ವೀಡಿಯೋ ಮಾಡ್ತಿದ್ದಾಳೆ ಅಂತ ಹೇಳಿಬಿಟ್ಟು. ಅಲ್ಲಿ ದಾರಿನೂ ಕೂಡ ಅಷ್ಟಾಗಿ ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಿಲ್ಲ, ಏಕೆಂದರೆ ರೀಸೆಂಟ್ಲಿ ಅಲ್ವಾ ಓಪನ್ ಆಗಿರೋದು ಕೆಫೆ, ಅದಕ್ಕೇ ಇವಾಗ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ಅಂತ. ಸ್ವಲ್ಪ ಅಷ್ಟೇ ರೋಡಿತ್ತು, ಅಷ್ಟೊಂದೇನು ಇರಲಿಲ್ಲ. ಮತ್ತು ಅಮ್ಮ ನನ್ನ ಕೈಲಿ ಆಗ್ತಿಲ್ಲ ಪಾಪುನ ಎತ್ಕೊಳಕ್ಕೆ, ಜಾರ್ತಿದೆ ಅಂತ ಹೇಳ್ಬಿಟ್ಟು ನನಗೆ ಕೊಟ್ಟರು. ನಾನು ಎತ್ಕೊಂಡಿದ್ದೆ ಪಾಪುನ. ಹತ್ಬೇಕಾದ್ರಂತೂ ಹೆಂಗಿತ್ತು ಅಂದರೆ ಟ್ರಕ್ಕಿಂಗೇ ಹೋಗ್ತಿದ್ದೀವಿ ಅನ್ನೋ ಫೀಲ್ ಆಗ್ತಿತ್ತು. ಯಾಕೆಂದರೆ ಆ ಕಡೆ ಈ ಕಡೆ ಫುಲ್ ಬೆಟ್ಟ ಗುಟ್ಟ ಮರ ಗಿಡ ಎಲ್ಲ ಇತ್ತು. ಮತ್ತು ರೋಡು ಅಷ್ಟೇ ಅಷ್ಟಾಗಿ ಸರಿ ಇಲ್ಲ, ಸ್ಲೋಪ್ ಇತ್ತು. ಸೊ ಅದಕ್ಕೇ ಸ್ವಲ್ಪ ವೀಡಿಯೋ ಮಾಡೋಣ, ಮತ್ತು ಬಿದ್ಕಿದ್ರೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಅಷ್ಟೇ ವೀಡಿಯೋ ಮಾಡಿಕೊಂಡೆ. ಆಮೇಲಿಂದ ಕಂಟಿನ್ಯೂ ಮಾಡೋಣ ಅಂತ ಅಂದ್ಬಿಟ್ಟು ಬಂದುಬಿಟ್ವಿ ನಾವು. ಇಲ್ಲಿ ಬಂದು ನೋಡಿದ್ರೆ ಕೆಫೆ ಇಷ್ಟೇ ಇಷ್ಟಿದೆ. ನಾನೇನು ಇಮ್ಯಾಜಿನೇಷನ್ ಮಾಡ್ಕೊಂಡಿದ್ದೆ, ಇವರೆಲ್ಲ ಹೇಳಿದ್ದು ನೋಡಿ ದೊಡ್ಡ 5 ಸ್ಟಾರ್ ಹೋಟೆಲ್ ಥರ ಕೆಫೆ ಇದೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಹೇಳ್ತಿದ್ದೆ ಇಷ್ಟೇನಾ ಇರೋದು, ಇಷ್ಟು ಸಣ್ಣದಿದೆ ಅಂತ. ಇಲ್ಲ, ಇವಾಗ ತಾನೇ ಓಪನ್ ಆಗಿದೆಯಲ್ಲ, ಸೊ ಅದಕ್ಕೇ ಇವಾಗಷ್ಟೇ ಮಾಡ್ತಿದ್ದಾರೆ ಅಂತಂದರು. ಓಕೆ ಆಯಿತು ಅಂದ್ಬಿಟ್ಟು ಈಗ ಬಂದಿದ್ದೀವಲ್ಲ, ಸೊ ಇದರಲ್ಲೇ ಏನಾನ ತಿಂದು ಕುಡಿದು ಹೋಗೋಣ ಅಂತ ನಾವು ಮೆನು ಕಾರ್ಡ್ ನೋಡಿಬಿಟ್ಟು ಒಂದು ಎಕ್ಸ್ಟ್ರಾ ಚೀಸ್ ಮಸಾಲ ಮ್ಯಾಗಿನ ಆರ್ಡ್ರ್ ಮಾಡಿದ್ವಿ. ಮತ್ತು ಹಾಗೆ ಎರಡು ಚುರುಮುರಿನ ಆರ್ಡ್ರ್ ಮಾಡಿದ್ವಿ. ಚುರುಮುರಿ ಮಾತ್ರ ಸೂಪರ್ಬಾಗಿತ್ತು. ಮತ್ತು ಮ್ಯಾಗಿನೂ ಅಷ್ಟೇ ತುಂಬ ಎಕ್ಸ್ಟ್ರಾ ಮಸಾಲೆ ಕೊಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಸಖತ್ತಾಗಿ ಬಂದಿತ್ತು ಮಸಾಲೆನೂ ಕೂಡ. ಹಾಗೆ ಅಮ್ಮ ಸೆಲ್ಫಿ ತಗೋ ಅಂತ ಹೇಳ್ತಿದ್ರು. ಸೊ ಅದಕ್ಕೆ ನಾನು ಪಾಪು ಅಮ್ಮನೂ ಸೆಲ್ಫಿ ತೊಗೊಂಡ್ವಿ ಒಂದು. ಹಾಗೆ ಇವಳು ಶ್ರೀನಿಕನೂ ಅಷ್ಟೇ, ನನಗೆ ಕೊಡು ಪಾಪುನ ನಾನು ಎತ್ಕೊತೀನಿ ಅಂತ ಅಂತಿದ್ಲು. ಅವಳು ಎತ್ಕೊಂಡು ಎಲ್ಲಿ ಬೀಳ್ಸಾಕ್ತಾಳೋ ಅಂತ ನನಗೆ ಫುಲ್ ಭಯನೇ ಆಗೋಗಿತ್ತು. ಅವಳಿಗಂತೂ ಪಾಪುನ ಎತ್ಕೋಬೇಕು ಅನ್ನೋದಂದರೆ ತುಂಬಾ ಇಷ್ಟ. ಅವಳು ನೋಡಿ ಹೆಂಗೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಎಲ್ಲ ಫಾಂಟಾಗಿ ಕುಡಿದು ಡ್ರೆಸ್ಸೆಲ್ಲ ಗಲೀಜು ಮಾಡ್ಕೊಂಡು ಡ್ರೆಸ್ ಬೇರೆ ತಂದಿರಲಿಲ್ಲ. ಪಾಪುಗೆ ಅಂತ ಡ್ರೆಸ್ ತೊಗೊಂಡಿದ್ವಲ್ಲ, ಸೊ ಅದನ್ನೇ ಕೊಟ್ಟೆ, ಅದನ್ನೇ ಹಾಕ್ಕೊಂಡ್ಳು ಅವಳು. ಅದಕ್ಕೆ ಅವಳು ಸೆಲ್ಫಿ ತೆಗಿ ಸೆಲ್ಫಿ ತೆಗಿ ಅಂತಿದ್ಲು. ಸೊ ಫೋಟೋಸು ಕ್ಲಿಕ್ ಮಾಡಿದೆ, ಅದನ್ನು ನಾನು ತಮ್ಲೈನಲ್ಲಿ ಹಾಕಿರ್ತೀನಿ ನಿಮಗೆ. ಸೊ ಆಮೇಲಿಂದ ಹೋಗ್ಬೇಕಾದ್ರೆ ಏನಾಯಿತು, ಒಂದು ಅವಳಿಗೆ ಲೇಸ್ ಪ್ಯಾಕೆಟ್ ಕೊಡಿಸಿದ್ವಿ ನಾವು. ಆ ಲೇಸ್ ಪ್ಯಾಕೆಟ್ನ ಅದು ಎಲ್ಲಿದ್ವೋ ಗೊತ್ತಿಲ್ಲ, ಕೋತಿ ದಬ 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 ಬಂದು ಕೋತಿ ಎಲ್ಲ ಕಿತ್ಕೊಂಡು ಎಲ್ಲ ಫುಲ್ ಫುಲ್ ಗಾಬರಿನೇ ಆಗೋಗಿತ್ತು. ಆ ಗಾಬ್ರಿಲಿ ನಾನು ವೀಡಿಯೋ ಮಾಡೋದೇ ಬಿಟ್ಬಿಟ್ಟೆ, ವೀಡಿಯೋನೇ ಮಾಡಿಲ್ಲ ನಾನು ಅದಕ್ಕೆ. ಸೊ ಆಮೇಲಿಂದ ಎಲ್ಲ ಆಯಿತು, ಮತ್ತು ರಿಟರ್ನ್ ಬಂದ್ವಿ ನಾವು. ನಾಮ್ ಚಿಲ್ಮೆಗೆ ಹೋಗೋಣ ಅಂತ ಹೊರಟಿದ್ವಿ. ಅದಕ್ಕಿಂತ ಮುಂಚೆ ಒಂದು ನದಿ ಇದೆಯಂತೆ, ಸೊ ಅದನ್ನು ನೋಡೋಕ್ಕಂತ ಹೋಗಿದ್ವಿ ಅಲ್ಲಿ. ಬಟ್ ಅಲ್ಲಿ ರಿಸ್ಟ್ರಿಕ್ಷನ್ ಇತ್ತು, ಹೋಗಬಾರ್ದು ಅಂತ ಹೇಳ್ಬಿಟ್ಟು. ಸೊ ಬೇಡ ರಿಸ್ಕ್ ಏನಕ್ಕೆ ಅಂತ ಅಂದ್ಬಿಟ್ಟು ವಾಪಸ್ ಬಂದು ನಾಮ್ ಚಿಲ್ಮೆಗೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ಅದರಲ್ಲಿ ಇವನು ತಿಲಕ ಅಂತ ನನ್ನ ತಂಗಿ ಫ್ರೆಂಡ್ ಇವನು, ಅವನು ಗಾಡಿ ಆ ಥರ ಸೊಟ್ಟಿಗೆ ಓಡಿಸ್ತಿದ್ದಾನೆ ಅಂತ ಹೇಳಿಬಿಟ್ಟು ಅದನ್ನು ವೀಡಿಯೋ ಮಾಡ್ಕೊಂಡು ಕಾಮಿಡಿ ಮಾಡ್ತಾಯಿದ್ರು ಎಲ್ಲನೂ.
ಪಟ್ಟು ಅಲ್ಲರ್ ಹೆಂಗ್ ಕೂತ ನೋಡು.
ಆ ಹುಡುಗಿ ಅದೇ ಅನ್ಕೊಂಡು ಹೋಗಿರ್, ನೀರ್ ಹಾಕಲ್ದಂಗ
ನೀರ್ ಹಾಕಲ್ದಂಗ ಕುಡ್ದು ಬಿಟ್ಟವ್ನೆ. ತಡಿ.
ಆ ಹುಡುಗಿ ಹೆಂಗೆ ಅನ್ಕೊಂಡು ಹೋಗಿರ್, ನೀರ್ ಹಾಕಲ್ದಂಗ.
ನಾಮ್ ಚಿಲ್ಮೆ ಮತ್ತು ಡಿಡಿ ಹಿಲ್ಸ್ ಇರೋದು ನಿಯರ್ ಬೈ ತುಮಕೂರೇ, ತುಂಬ ದೂರ ಏನಿಲ್ಲ, 10 ಕಿಲೋಮೀಟರ್ಸ್ ಅಷ್ಟೇ ಇರೋದು. ಸೊ ಸಂಡೇ ಸಂಡೇ ಬರೋಕ್ಕೆ ತುಂಬ ಅಂದರೆ ಬ್ಯೂಟಿಫುಲ್ ಆಗಿರೋ ಪ್ಲೇಸಸ್ ಇದು. ಈಗ ಬ್ಯುಸಿ ಶೆಡ್ಯೂಲಲ್ಲಿ ಫುಲ್ ತಲೆಯೆಲ್ಲ ಕೆಟ್ಟೋಗ್ಬಿಟ್ಟಿರುತ್ತಲ್ಲ, ಸೊ ಇಲ್ಲಿ ವಾತಾವರಣಕ್ಕೆ ಬಂದರೆ ತಂಪಾಗಿ ಸೂಪರ್ಬಾಗಿ ಮೈಂಡೆಲ್ಲ ರಿಲ್ಯಾಕ್ಸ್ ಆಗುತ್ತೆ. ನಾವು ಅಷ್ಟೇ ಕಾಲೇಜ್ ಡೇಸಲ್ಲಿ ಇದ್ದಾಗ ತುಂಬ ಸಲ ಬರ್ತಾಯಿದ್ವಿ ಫ್ರೆಂಡ್ಸ್ ಎಲ್ಲನೂ. ಇವಾಗಲೇ ಜಾಸ್ತಿ ಸಲ ಬರಲ್ಲ. ಆವಾಗಂತೂ ಫುಲ್ ಕಾಲೇಜ್ ಡೇಸ್ ಅಲ್ವಾ, ಸೊ ಕಾಲೇಜಿಗೆಲ್ಲ ಬಂಕ್ ಹಾಕಿ ಬರ್ತಾನೆ ಇರ್ತಿದ್ವಿ ಇಲ್ಲಿಗಂದು ಡಿಡಿ ಹಿಲ್ಸ್ಗೆ. ಇಲ್ಲಿಗೆ ಅದೆಷ್ಟು ಫೋಟೋಸ್ ಇದ್ದಾವೋ ನಮ್ಮ ಹತ್ರ ಅಂತೂ ಅಷ್ಟು ಫೋಟೋಸ್ ಇದ್ದಾವೆ. ಸೊ ಇವಾಗಲೇ ಫ್ಯಾಮ್ಲಿ ಜೊತೆ ಹಿಂಗೆ ಫಸ್ಟ್ ಟೈಮ್ ಬಂದಿರೋದು ಪಾಪುನ ಕರ್ಕೊಂಡು. ಪಾಪುಗೂ ತುಂಬ ದಿನ ಆಗಿತ್ತಲ್ಲ ಎಲ್ಲೂ ಹೋಗ್ದಲೆ ಅಂದ್ಬಿಟ್ಟು ಅವ್ಳನ್ನ ಕರ್ಕೊಂಬಂದ್ವಿ ಹಂಗೇನೇ. ಇಲ್ಲಂತೂ ಎಷ್ಟು ಕೋತಿಗಳಿದೆ ಅಂತಂದರೆ ಹೆವಿ ಕೋತಿಗಳು, ಸಖತ್ತಂದರೆ ಸಖತ್ತು. ಏನು ತೊಗೊಂಬಂದ್ರೂ ಫುಲ್ ಕಿತ್ಕೊಂಡೇ ಬಿಡ್ತಾವೆ ಅವು. ಇಲ್ಲಿ ಒಳಗಡೆ ನಾಮ್ ಚಿಲ್ಮೆದು ಬೋರ್ಡ್ ಹಾಕಿದ್ರಲ್ಲ, ಸೊ ಅಲ್ಲಿ ಎಂಟ್ರೆನ್ಸಿಗೆ ಪೇ ಮಾಡಬೇಕು ನಾವು. ಚಿಕ್ಕ ಮಕ್ಳಿಗೆ 5 ರುಪೀಸು, ದೊಡ್ಡೋರಿಗೆ 10 ರುಪೀಸು. ಈಗ ಗೌರ್ಮೆಂಟಿಂದಲೇ ಕಂಪಲ್ಸರಿ ಮಾಡಿದ್ದಾರೆ ಅದನ್ನು ಪೇ ಮಾಡಬೇಕು ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಇಲ್ಲ ಒಳಗಡೆ ಎಲ್ಲ ಹೋಗಿ ಗಲೀಜು ಮಾಡಿಬಿಡ್ತಾರೆ ಎಲ್ಲರೂ ಏನಾರು ತೊಗೊಂಡೋಗಿ ಅಂತ ಹೇಳ್ಬಿಟ್ಟು. ಫಸ್ಟ್ ಸ್ಟಾರ್ಟಿಂಗಲ್ಲೇ ಚೆಕ್ ಮಾಡಿ ಬಿಡ್ತಾರೆ, ಏನೂ ತೊಗೊಂಡು ಹೋಗೋಂಗಿಲ್ಲ ಅಲ್ಲೆಲ್ಲ. ಯಾಕೆಂದರೆ ಜಿಂಕೆಗಳೆಲ್ಲ ಇರ್ತಾವಲ್ಲ, ಸೊ ಜಿಂಕೆಗೆಲ್ಲ ಏನೇನೋ ಕೊಟ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಇವಾಗೆಲ್ಲ ರಿಸ್ಟ್ರಿಕ್ಷನ್ ಮಾಡಿದ್ದಾರೆ. ಸೊ ಏನೂ ತೊಗೊಂಡು ಹೋಗೋಂಗಿಲ್ಲ. ತೊಗೊಂಡೋದ್ರೂ ಸತ ಏನೂ ಅಲ್ಲಿ ಇರೋ ಜಿಂಕೆಗಳಿಗೆ ಏನೂ ಕೊಡೋಂಗಿಲ್ಲ, ನಾವು ಜಸ್ಟ್ ನೋಡ್ಕೊಂಡು ಅಷ್ಟೇ ಬರ್ಬೋದು, ಬೇರೆ ಏನೂ ತಿನ್ಸೋಂಗಿಲ್ಲ ಅದಕ್ಕೆ.
ನೋಡು ಅಲ್ಲಿಂದ ನೀನೇನೆ ಯೂಟ್ಯೂಬರ್, ನಮ್ಮ ಅಮ್ಮ ನೋಡು ವಿಡಿಯೋಗ್ರಾಫರ್.
ಹೆಂಗ್ ಕರಿಬೇಕು ಹೇಳೋದು? <laughs> ಅಲ್ಲ, ಅದ್ ಹೆಂಗ್ ಹೇಳಿ ಕರಿಯೋದು ಅದನ್ನ?
ನನ್ನ ವಿಡಿಯೋ ಮಾಡಿ.
ತಿನ್ನಕ್ಕೇನು ಕೊಡಲ್ವಾ? ಕೊಡಂಗಿಲ್ಲ ಅಲ್ವಾ?
ಸಿದ್ದು ಸಿದ್ದು
ಅಲ್ಲಿ ಕಾಣ್ತಿದೆ ನೋಡ್ಗುಂಡ, ಬರ್ತಾನೆ ಇಲ್ಲ ಮುಂದಕ್ಕೆ.
ಎಲ್ಲ ಇಲ್ಲೇ ಬಿದ್ದಿರೋವು.
ಝೂಮ್ ಹಾಕುಂಡ ಅಲ್ಲಿ.
ಎಲ್ಲಿ?
ಇಲ್ಲೊಂದೈತೆ ನೋಡಿ ಜಿಂಕೆಗಳು.
ಎಲ್ಲಿ?
ಇಲ್ಲಿ ಸೈಡ್ ಹೋಗ್ರಿ, ವಿಡಿಯೋ ಮಾಡ್ತೀನಿ, ಸೈಡ್ ಬರ್ರೋ, ಸೈಡ್.
ವ್ಲಾಗರೇ ನಮ್ಮನ್ನು ಸೇರ್ಸ್ ಮಾಡ್ಬೇಕು, ಬರೀ ಜಿಂಕೆನೇ ಮಾಡ್ತಿದ್ಯಾ?
ಎಲ್ಲೇಳ?
ನಿಮ್ಮನ್ನು ಎಲ್ಲರನ್ನೂ ಸೇರ್ಸ್ ಮಾಡ್ತಾ ಇದ್ದೀನಿ.
ಇಲ್ಲೊಂದು ಜಿಂಕೆ ಐತೆ ನೋಡಿ ಅಲ್ಲಿ ಪದ್ಮವ್ರ.
ದುಬು ಇವನ್ ಮಾದೇಶ ಅಂತ ಚಲನಚಿತ್ರ ಫಿಲಮಲ್ಲಿ ಹೀರೋ.
ಇವಾಗಂತೂ ತುಂಬ ಬಿಸಿಲಲ್ವಾ, ಸೊ ಜಿಂಕೆ ಎಲ್ಲ ಫುಲ್ ಹಿಂದಗಡೆ ಹೋಗಿ ಕುತ್ಕೊಂಡ್ಬಿಟ್ಟಿದ್ವು. ಕ್ಯಾಮ್ರಾದಲ್ಲಂತೂ ಒಂದರಲ್ಲೂ ಜಿಂಕೆ ಬಂದೇ ಇಲ್ಲ. ಬಟ್ ತುಂಬಾ ತುಂಬ ಜಿಂಕೆ ಇದ್ದಾವೆ. ಮೋರ್ ದೆನ್ 100, 150ನೇ ಇರ್ಬೋದೇನೋ ಜಿಂಕೆ, ಅಷ್ಟು ತುಂಬ ಇದ್ದಾವೆ. ಆ ಕ್ಯಾಮ್ರಾದಲ್ಲೆಲ್ಲ ಕಾಣ್ತಾನೇ ಇಲ್ಲ, ಡೈರೆಕ್ಟಾಗಿ ನೋಡಿದ್ರೆ ಮಾತ್ರ ಕಾಣ್ತದೆ. ಅದಕ್ಕೆ ಮನಂತ ಅವನು ಪಾಪುನ ಎತ್ಕೊತಿದ್ದೆ, ವೀಡಿಯೋ ಮಾಡ್ತಿದ್ರಲ್ವ, ಕೊಡಿ ನಾನು ಎತ್ಕೊತೀನಿ ಅಂತ ಅವನು ಎತ್ಕೊಂಡ. ಸೊ ಹಾಗೆ ಹೋಗ್ತಾಯಿದ್ವಿ. ಈಗ ಕಾಣ್ತಿದೆ ನೋಡಿ ಮಂಕೀಸ್ ಎಲ್ಲ ತುಂಬ. ಇಲ್ಲಂತೂ ಹೆವಿ ಅಂದರೆ ಹೆವಿ ಕೋತಿಗಳಿರ್ತಾರೆ, ತುಂಬ ಇರ್ತವೆ. ಇವಾಗ ಇನ್ನೂ ಇವಾಗ ಇವಾಗ ಡೆವಲಪ್ ಮಾಡ್ತಿದ್ದಾರೆ ಇದನ್ನೆಲ್ಲ ಜಾಸ್ತಿ. ಮೊದಲಂತೂ ತುಂಬ ಇದಿತ್ತು, ಗಲೀಜೆಲ್ಲ ಇತ್ತು. ಅದೆಲ್ಲ ಈಗ ತೋರಿಸಿದ್ನಲ್ಲ ಏಡಿ ಗೀಡಿ ಎಲ್ಲ, ಅದೆಲ್ಲ ಮೊದಲೇನೂ ಇರಲಿಲ್ಲ. ಇವಾಗಂತೂ ತುಂಬ ಡೆವಲಪ್ ಮಾಡ್ತಿದ್ದಾರೆ. ಚೆನ್ನಾಗಿದೆ ಪ್ಲೇಸ್, ಬಂದು ವಿಸಿಟ್ ಮಾಡ್ಬೋದು ಇಲ್ಲಿ. ತುಂಬಾ ತುಂಬ ಸೂಪರ್ಬಾಗಿದೆ. ಮತ್ತು ಇಲ್ಲಿ ಇನ್ನೊಂದು ಏನು ವಿಷಯ ಅಂತಂದರೆ, ಶ್ರೀರಾಮ ಮತ್ತು ಸೀತಾದೇವಿ ವನವಾಸಕ್ಕೆ ಬಂದಾಗ ಇಲ್ಲಿ ಬಂದು ಹೋಗಿದ್ರು ಅನ್ನೋದು ಒಂದು ಇತಿಹಾಸನೇ ಇದೆ. ಸೊ ಅವರು ಬಂದಾಗ ಸೀತೆಗೆ ಬಾಯಾರಿಕೆ ಆಯಿತು ಅಂತ ಹೇಳಿಬಿಟ್ಟು ರಾಮ ತನ್ನ ಬಿಲ್ಲಿಂದ ನೆಲಕ್ಕೆ ಬಾಣ ಹೊಡೆದು ಅಲ್ಲಿಂದ ನೀರು ಬರುತ್ತೆ. ಸೊ ಅದು ಇವಾಗಲೂ ಸತ ಅಲ್ಲಿಂದ ನೀರು ಬರ್ತಾನೆ ಇದೆ. ಸೊ ಆ ಪ್ಲೇಸ್ಗೆ ಹೋಗ್ತಾಯಿದ್ದೀವಿ ನಾವು. ಅದು ಸತ ಇದ್ರಲ್ಲಿ ರೆಕಾರ್ಡ್ ಮಾಡಿದ್ದೀನಿ ನಾನು. ಆ ಥರ ಮೊದಲಿಂದನೂ ಹೇಳ್ತೆ, ಎಲ್ಲ ಬುಕ್ಕಲ್ಲೂ ಆಗಲಿ ಪುರಾಣಗಳಲ್ಲಿ ಇದೆಯಂತೆ, ಸೀತಾದೇವಿ ಮತ್ತು ರಾಮ ಇಲ್ಲಿಗೆ ಬಂದು ಇಲ್ಲಿ ಎಲ್ಲ 14 ವರ್ಷ ವನವಾಸ ಮುಗಿಸಿದ್ರಲ್ಲ, ಸೊ ಇಲ್ಲಿ ಸತ ಒಂದು ಸಲ ಬಂದು ವಿಸಿಟ್ ಮಾಡಿ ಹೋಗಿದ್ದಾರೆ ಅಂತ ಅನ್ನೋದು. ಸೀತಾದೇವಿಗೆ ಬಾಯಾರಿಕೆ ಆಯಿತು ಅಂತ ರಾಮ ಎಷ್ಟು ನೀರು ತೆಗೆದು ಅಂದರೆ, ನಮ್ಮ ಮನೆಗಂತೂ ಹಂಗೆ ಮಾಡು ಅಂದರೆ ಒಂದು ವಾಟ್ರ್ ಬಾಟ್ಲು ಸತ ತೊಗೊಂಬಂದು ಕೊಡೋದಿಲ್ಲ. ಅವಾಗಿನ ಕಾಲದಲ್ಲಿ ಎಷ್ಟೆಲ್ಲ ಪ್ರೀತಿ ಇತ್ತು ರಾಮಂಗೂ ಮತ್ತು ಸೀತೆಗೂ. ಇಲ್ಲಿ ನೋಡ್ತಿದ್ದೀರಲ್ಲ, ಇದೇ ಪ್ಲೇಸ್ ಅದು. ಸೊ ನಾವು ಲಾಸ್ಟ್ ಎವ್ರಿ ಟೈಮ್ ತುಂಬ ಸಲ ಬಂದಿದ್ದೀವಿ ನಾವು ಈ ಪ್ಲೇಸಿಗೆ. ಅಲ್ಲೂ ಅಷ್ಟೇ, ಇವಾಗ ಅಲ್ಲಿ ನೀರು ಬರ್ತಿದೆಯಲ್ಲ, ಅಲ್ಲಿ ಒಂದು ಕಾಯಿನ್ ಹಾಕ್ಬಿಟ್ಟು ನಾವು ಮನಸ್ಸಲ್ಲಿ ಏನು ಅಂದ್ಕೊತೀವೋ ಅದು ಈಡೇರುತ್ತೆ ಅಂತ ಅಂತಾರೆ. ಸೊ ಅಲ್ಲಿ ಹಿಂದ್ಗಡೆ ಇದೆಯಲ್ಲ, ಅದರಲ್ಲಿ ಬರ್ತಿದೆ ರಾಮ ಮತ್ತು ಸೀತೆ ಲಕ್ಷ್ಮಣ ಇಲ್ಲಿಗೆ ಬಂದಿದ್ದರು ಅಂತ ಹೇಳ್ಬಿಟ್ಟು. ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ಅಲ್ಲಿ ಎಲ್ಲ ಕೋತಿ ಕುಂತಿದ್ವು, ನನಗಂತೂ ಈಗಲೇ ಭಯ. ಸೊ ಅದಕ್ಕೆ ಆ ಜಾಗಕ್ಕೆ ಹೋಗಲಿಲ್ಲ ನಾನು, ಇಲ್ಲೇ ದೂರದಿಂದನೇ ವೀಡಿಯೋ ಮಾಡೋಣ ಅಂತಂದ್ಬಿಟ್ಟು ವೀಡಿಯೋ ಮಾಡ್ಕೊಬಿಟ್ಟೆ.
ಅದೇ ಗೊತ್ತಾಯ್ತಾ? ಅದೇ ಹೇಳಿದ್ದು. ಅದಕ್ಕೆ ನಷ್ಟನೇ ಮೆದು ಬಲ ಕುಡ್ದು ಹಾಕ್ಬಿಡ್ಬೇಕು. ಏನದು ಅದ ಕೂಳಿತ ಬಿದ್ದಿಲ್ಲ ಕಣೋ. ನೋಡ್ದೆ ಗೊತ್ತಿಲ್ಲ ಮಗ ಹೆಂಗ್ ಮಾತಾಡ್ತಾನೆ.
ಅಲ್ಲಿ ನೋಡಿಕೊಂಡು ರಿಟರ್ನ್ ಬರ್ತಾಯಿದ್ವಿ. ಅಲ್ಲಿ ಇವಾಗ ಹೊಸ್ದಾಗಿ ತಾನೇ ಕ್ರೊಕೊಡೈಲ್ನ ಹಾಕಿದ್ದಾರೆ ಎರಡನ್ನ. ಸೊ ಅದ್ರ ಮೇಲೆ ಫೋಟೋ ತೆಗೆಸ್ಕೊಳೋಣ ಅಂತ ಹೇಳ್ಬಿಟ್ಟು ಅವರೆಲ್ಲ ಹೋದರು. ನಾನು ಹೋಗಲಿಲ್ಲ, ಯಾಕೆಂದರೆ ಪಾಪು ಇನ್ನೂ ಕುತ್ಕೊಳಲ್ವಲ್ಲ, ಇನ್ನೂ 7 ಮಂತ್ ಇವಾಗ. ಸೊ ಅದಕ್ಕೇ ಹೋದರೂ ವೇಸ್ಟ್ ಅಂತ ಹೇಳಿಬಿಟ್ಟು ನಾನು ಹೋಗಲಿಲ್ಲ. ಅಲ್ಲಿ ಕೋತಿಗಳೆಲ್ಲ ತುಂಬ ಇದ್ವಲ್ಲ, ಭಯ ಆಗ್ತಿತ್ತು ಪಾಪುನಲ್ಲಿ ಕಿತ್ಕೊಬಿಡ್ತಾರೋ ಮತ್ತು ಪರ್ಚ್ಬಿಡ್ತದೋ ಅಂತ ಹೇಳಿಬಿಟ್ಟು ಭಯ ಈಗಲೇ, ಅದಕ್ಕೆ ಹೋಗಲಿಲ್ಲ. ಅವರಷ್ಟೇ ತೆಗೆಸ್ಕೊಂಡ್ರು. ಶ್ರೀನಿಕಾಗೆ ಅದು ಕ್ರೊಕೊಡೈಲ್ ರಿಯಲ್ ಅಂತ ಅಂದ್ಕೊಂಡು ಫೀಲ್ ಮಾಡ್ತಿದ್ಲು ಅವಳು, ಅದಕ್ಕೆ ಭಯ ಪಟ್ಕೊತಿದ್ಲು. ಅಮ್ಮ ಬೈತಾಯಿದ್ರು, ಏ ಪಾಪುಗೆ ಕೊಡಬೇಡ, ಮತ್ತು ಎದ್ರುಕೊಂತಾಳವಳು, ಮತ್ತು ಜ್ವರ ಗಿರ ಬಂದರೆ ಭಯ ಆಮೇಲಿಂದ ಅಂತ ಹೇಳ್ಬಿಟ್ಟು. ಆದರೂ ಕೇಳಲಿಲ್ಲ. ಆಮೇಲಿಂದ ನಾನೇ ಹೋಗ್ತೀನಿ ಅಂತಂದ್ಬಿಟ್ಟು ನಿಸರ್ಗ ಅಲ್ಲಿಗೆ ಹೋದ್ಲು. ಆಮೇಲೆ ಅವ್ರು ಕುಂಡಿಸ್ಕೊಂಡು ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ನಾವು ಆಮೇಲಿಂದ ನಾವು ಅಲ್ಲಿರ್ತೀವಿ ಅಂತ ಹೇಳಿಬಿಟ್ಟು ಬಂದುಬಿಟ್ವಿ ನಾವು ಅಷ್ಟೊತ್ತಿಗೆ, ಪಾಪು ಅಳ್ತಾ ಇದ್ಲು ಅಂತ ಹೇಳಿಬಿಟ್ಟು. ಸೊ ಆಮೇಲಿಂದ ಅವ್ರು ಅಲ್ಲೇ ಇದ್ದರು. ಆಮೇಲಿಂದ ಒಂದು 5 ನಿಮಿಷ 10 ನಿಮಿಷ ಆದಮೇಲೆ ಅವ್ರು ಬಂದರು. ನಾವು ಅಷ್ಟರಲ್ಲಿ ಆಗಲೇ ಬಂದು ಅಲ್ಲಿ ರೀಚ್ ಆಗಿಬಿಟ್ಟಿದ್ವಿ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು. ಇನ್ನೂ ಯಾರೆಲ್ಲ ನನ್ನ ಈ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನನ್ನ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬೇಗ ಬಂದು ಸೇರುತ್ತೆ. ಸೊ ಎಲ್ಲರಿಗೂ ಟಾಟಾ, ಬಾಯ್, ಸಿ you. ಮತ್ತೊಂದು ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ bye, thank you, take care, bye, love you all.